ಮಡಿಕೇರಿಯ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾದ ಶ್ರೀ ದಂಡಿನ ಮಾರಿಯಮ್ಮ ದೇವಾಲಯವು ತೊಂಬತ್ನಾಲ್ಕನೇ ವರ್ಷದ ಅದ್ದೂರಿ ದಸರಾ ಉತ್ಸವದ ಸಿದ್ಧತೆಯಲ್ಲಿದ್ದು, ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ವಿಶೇಷ ಅಲಂಕಾರ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯದ ಅಲಂಕಾರ ಸಮಿತಿ ಅಧ್ಯಕ್ಷ ರಂಜಿತ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಸರಾ ಉತ್ಸವದ ಅಂಗವಾಗಿ ದೇವಾಲಯದಲ್ಲಿ ನವರಾತ್ರಿ ಪೂಜಾ ಕಾರ್ಯಕ್ರಮಗಳು ಜರುಗಲಿವೆ. ಅಕ್ಟೋಬರ್ ಮೂರರಂದು ಬೆಳ್ಳಿಯ ಅಲಂಕಾರ, ನಾಲ್ಕರಂದು ಹೂವಿನ ಅಲಂಕಾರ, ಐದರಂದು ಬೇವಿನ ಅಲಂಕಾರ. ಇದೇ ಮೊದಲ ಬಾರಿಗೆ ವಿಶೇಷ ಖಾದ್ಯಗಳ ಅಲಂಕಾರವನ್ನು ಏರ್ಪಡಿಸಿದ್ದು, ಅಕ್ಟೋಬರ್ ಆರರಂದು ಚಕ್ಕುಲಿ, ಕೋಡುಬಳೆ, ಪುರಿ ಉಂಡೆ ಇತ್ಯಾದಿಗಳನ್ನು ಭಕ್ತರು ದೇವಿಗೆ ಅರ್ಪಿಸಬಹುದು. ಅಕ್ಟೋಬರ್ ಏಳರಂದು ನಿಂಬೆಹಣ್ಣಿನ ಅಲಂಕಾರ, ಎಂಟರಂದು ಮಹಾಲಕ್ಷ್ಮಿ ಅಲಂಕಾರ, ಒಂಬತ್ತರಂದು ಶಾರದಾ ದೇವಿಯ ಅಲಂಕಾರ, ಹತ್ತರಂದು ಬಳೆಯ ಅಲಂಕಾರ, ಹನ್ನೊಂದರಂದು ಹಣ್ಣಿನ ಅಲಂಕಾರ, ಅಕ್ಟೋಬರ್ ಹನ್ನೆರಡರಂದು ವಜ್ರದ ಅಲಂಕಾರ ಪೂಜೆ ನಡೆಯಲಿದೆ ಎಂದು ತಿಳಿಸಿದರು. ಅಕ್ಟೋಬರ್ ನಾಲ್ಕರಂದು ಸಂಜೆ ದೇವಾಲಯದಲ್ಲಿ ದುರ್ಗಾ ಹೋಮ, ಎಂಟರಂದು ಕಲ್ಪೋಕ್ತ ಪೂಜೆ, ಹತ್ತರಂದು ದುರ್ಗಾ ದೀಪ ನಮಸ್ಕಾರ ಇರಲಿದೆ. ಅಲಂಕಾರ ಸೇವೆ, ದುರ್ಗಾ ದೀಪ ನಮಸ್ಕಾರ ಪೂಜೆ ಮಾಡಲಿಚ್ಛಿಸುವ ಭಕ್ತರು ಸಮಿತಿಯ ಪ್ರಮುಖರನ್ನು ಸಂಪರ್ಕಿಸುವಂತೆ ಮನವಿ ಮಾಡಿದರು.
ನಡೀತಕ್ಕಂಥ ಅಲಂಕಾರ ಸೇವೆ, ಅಲಂಕಾರ ಪೂಜೆಯನ್ನ ನಾವು ಕಳೆದ ಐದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ವರ್ಷವೂ ಕೂಡ ನಾವು ನವರಾತ್ರಿಯ ವಿಶೇಷ ಅಲಂಕಾರ ಪೂಜೆಗಳನ್ನ ನೆರವೇರಿಸ್ತಾ ಇದ್ದೇವೆ. ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಜನ ನಮ್ಮ ಹತ್ರ ಈಗ ಭಕ್ತಾದಿಗಳು ನೋಂದಣಿಯನ್ನ ಮಾಡ್ಕೊಂಡಿದ್ದಾರೆ ಅಲಂಕಾರ ಸೇವೆಗೆ. ಸೊ ಮೊದಲಿಗೆ ತಮ್ಮ ತಮ್ಮಲ್ಲಿ ಕೊಟ್ಟಂತಹ ಪಾಂಪ್ಲೆಟ್ಸ್ನಲ್ಲಿ ವಿಸ್ತಾರವಾಗಿ ಎಲ್ಲ ಅಲಂಕಾರಗಳ ಸೇವೆಗಳ ಹೆಸರುಗಳಿದೆ. ಮೂರನೇ ತಾರೀಕು ಬಂದು ಅವತ್ತು ಕರಗ ಹೊರಡುವಂತಹ ದಿನ, ಅವತ್ತು ಬೆಳ್ಳಿ ಅಲಂಕಾರವನ್ನ ನಾವು ದೇವಿಗೆ ಮಾಡ್ತಾ ಇದ್ದೇವೆ. ನಾಲ್ಕನೇ ತಾರೀಕಿಗೆ ಹೂವಿನ ಅಲಂಕಾರವನ್ನ ದೇವಿಗೆ ಮಾಡ್ತಾ ಇದ್ದೇವೆ. ಐದನೇ ತಾರೀಕು ಬಂದು ಬೇವಿನ ಸೊಪ್ಪಿನ ಅಲಂಕಾರ. ಸೊ ಬೇವಿನ ಅಲಂಕಾರ ದಿನ ನಾವು ನಿರ್ದಿಷ್ಟವಾದಂತಹ ಏನು ಮಾರಿಯಮ್ಮನಿಗೆ ಬೇವು ಎಷ್ಟು ಶ್ರೇಷ್ಠ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಅವತ್ತು ನಾವು ದೇವಿಯ ಒಂದು ಶ್ರೀರಕ್ಷೆಯನ್ನ ಬಂದಂತ ಎಲ್ಲಾ ಭಕ್ತಾದಿಗಳಿಗೆ ನೀಡುವಂತ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ಶ್ರೀರಕ್ಷೆ ಅಂದ್ರೆ ಒಂದು ದಾರದ ರೂಪದಲ್ಲಿ ಆ ಒಂದು ದೇವಿಯನ್ನ ಆಹ್ವಾನ ಮಾಡಿ ದೇವಿಯ ಒಂದು ಶ್ರೀರಕ್ಷೆಯನ್ನ ಒಂದು ದಾರದ ರೂಪದಲ್ಲಿ ಬಂದಂತ ಭಕ್ತಾದಿಗಳಿಗೆ ಎಲ್ರಿಗೂ ನಾವು ಕೊಡಬೇಕು ಅಂತೇಳಿ ನಿಶ್ಚಯ ಮಾಡಿದ್ದೇವೆ. ಆರನೇ ತಾರೀಕು ಬಂದು ವಿಶೇಷ ಖಾದ್ಯಗಳ ಅಲಂಕಾರ. ಪ್ರಥಮವಾಗಿ ಕೊಡಗಿನಲ್ಲಿ ಈ ಈ ವರ್ಷ ಇದೊಂದು ವಿಶೇಷವಾದಂತಹ ಅಲಂಕಾರ. ಬಹುಶಃ ತಾವೆಲ್ಲರೂ ವಿಶೇಷ ಖಾದ್ಯಗಳ ಅಲಂಕಾರ ಏನಂದ್ರೆ ಈ ವರ್ಷ ಈ ಚಕ್ಕುಲಿ, ಕೋಡುಬಾಳೆ ಮತ್ತೆ ಪುರಿ ಉಂಡೆ ಅಂತ ಒಂದು ವಿಶೇಷ ಖಾದ್ಯಗಳಲ್ಲಿ ಈ ವರ್ಷ ಆರನೇ ತಾರೀಕಿಗೆ ನಾವು ಅಲಂಕಾರವನ್ನು ಮಾಡ್ತಾ ಇದ್ದೇವೆ. ಮತ್ತೆ ಏಳನೇ ತಾರೀಕು ನಿಂಬೆಹಣ್ಣಿನ ಅಲಂಕಾರ, ಎಂಟನೇ ತಾರೀಕು ಮಹಾಲಕ್ಷ್ಮಿ ಅಲಂಕಾರ, ಒಂಬತ್ತನೇ ತಾರೀಕು ಶಾರದಾ ದೇವಿ ಅಲಂಕಾರ ಇರುತ್ತೆ. ಅವತ್ತು ಸಂಜೆ ಸಹಸ್ರ ದೀಪ ಅರ್ಚನೆ. ಸಹಸ್ರ ದೀಪ ಅರ್ಚನೆ ಅಂದ್ರೆ ಒಂದು ನೂರ ಎಂಟು ದೀಪಗಳನ್ನ ನಾವು ದೇವಿಗೆ ಅರ್ಚನೆ ಮಾಡ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅವತ್ತು ಸಂಜೆ ಕೂಡ ಪೂಜೆ ಇರುತ್ತದೆ. ಹಾಗೂ ಹತ್ತನೇ ತಾರೀಕು ಬಳೆಯ ಅಲಂಕಾರ, ಆಯುಧ ಪೂಜೆಯ ದಿನ ಹಣ್ಣಿನ ಅಲಂಕಾರ ಹಾಗೂ ಹನ್ನೆರಡನೇ ತಾರೀಕಿಗೆ ದಸರಾದಲ್ಲಿ ವಿಶೇಷವಾದಂಥ ವಜ್ರದ ಅಲಂಕಾರವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಈ ಅಲಂಕಾರ ಸೇವೆಗಳ ಆ, ಎಲ್ಲ ಮಾಹಿತಿಗಳನ್ನು ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ. ಈಗೇನು ನಾವು ಆಲ್ಮೋಸ್ಟ್ ನಾವು ಈಗ ಡಿಜಿಟಲ್ ಮೀಡಿಯಾದಲ್ಲಿ ಇದನ್ನು ನಾವು ಮಾಡಿ ಆ, ಬಿಟ್ಟಿದ್ದೇವೆ. ಈಗ ಇನ್ನೊಂದು ಇನ್ನೆಲ್ಲ ಕಳಿಸಿದ್ದೇವೆ, ವಾಟ್ಸಪ್ ಆಗಲಿ ಫೇಸ್ಬುಕ್ನಲ್ಲಿ ಆಗಲಿ ಎಲ್ಲದನ್ನೇ ಈ ಮಾಹಿತಿಗಳನ್ನು ನಾವು ನೀಡಿದ್ದೇವೆ. ಜನರಿಗೆ ಎಲ್ರಿಗೂ ತಲುಪಬೇಕು ಅಂತೇಳಿ ಇವತ್ತು ಈ ಪತ್ರಿಕಾ ಆ, ಇದನ್ನ ಮಾಡಿದ್ದೇವೆ. ಯಾಕೆಂದ್ರೆ ಎಲ್ಲರ ಹತ್ರ ವಾಟ್ಸಪ್ ಇರಲ್ಲ, ಎಲ್ಲರ ಹತ್ರನೂ ಈ ವಾಟ್ಸಪ್ ಆಗಲಿ ಫೇಸ್ಬುಕ್ ಆಗಲಿ ಇರೋದಿಲ್ಲ. ಈ ಸ- ಆ, ಪತ್ರಿಕೆಯನ್ನು ಓದ್ತಕ್ಕಂಥದ್ದು, ಟಿವಿಯನ್ನು ನೋಡ್ಕೊಂಡ್ ನೋಡ್ತಕ್ಕಂಥವ್ರು ಈ ಇದನ್ನ ನೋಡಿ ಅವರು ಈ ಸೇವೆಗಳನ್ನ ಮಾಡಿಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಸೊ ಈ ಅಲ್ಲಿ ಕೆಳಗಡೆ ನಂಬರ್ಗಳನ್ನು ಕೊಟ್ಟಿದ್ದೇವೆ. ನಮ್ಮ ಪ್ರಧಾನ ಅರ್ಚಕರು ಏನು ಈ ವರ್ಷ ಐವತ್ತೆರಡನೇ ವರ್ಷದ ಕರಗವನ್ನು ಹೊರತಕ್ಕಂಥ ಉಮೇಶ್ ಅವರು, ಅವರ ನಂಬರ್ ಇದೆ. ಅವರು ಈ ವರ್ಷ ಐವತ್ತ ಎರಡನೇ ವರ್ಷದ ಕರಗವನ್ನ ಹೊರಡ್ತಾ ಇದ್- ಆ, ಹೊರಡಿಸ್ತಾ ಇದ್ದಾರೆ. ಅವರು ಮೊದಲನೇ ದಿನ ಕೂಡ ಅವರು ಕರಗವನ್ನ ತೆಗಿತಾ ಇದ್ದಾರೆ ಈ ವರ್ಷ. ಹಾಗೂ ನಾಗರಾಜ್ ಅಂತೇಳಿ ಅವರು ನಮ್ಮ ಈ ವರ್ಷದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನನ್ನ ನಂಬರ್ ಇದೆ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಸತೀಶ್ ಅವರ ನಂಬರ್ ಇದೆ. ಸೊ ಯಾರೇ ಈ ಸೇವೆಗಳನ್ನ ಮಾಡಲಿಕ್ಕೆ ಇಚ್ಛಿಸಿದವರು ಈ ಮೇಲ್ಕಂಡಂತ.
ದೇವಾಲಯದ ಟ್ರಸ್ಟಿ ಹಾಗೂ ಮಂಟಪದ ಪ್ರಧಾನ ಕಾರ್ಯದರ್ಶಿ ಸತೀಶ್ ಮಾತನಾಡಿ, ಈ ಬಾರಿ ಸುಮಾರು ಇಪ್ಪತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬೃಹತ್ ಮಂಟಪ ತಯಾರು ಮಾಡಲಾಗ್ತಿದ್ದು, ವಿಜಯದಶಮಿಯ ಶೋಭಾಯಾತ್ರೆಯಂದು ಇತರೆ ಮಂಟಪಗಳಿಗೆ ಉತ್ತಮ ಪೈಪೋಟಿ ನೀಡಲಿದ್ದೇವೆ ಎಂದರು.
ಅದ್ದೂರಿಯ ದಸರೋತ್ಸವ. ಅದರಲ್ಲಿ ನಾವು ದೇವಿಯ ಒಂದು ಕೌಶಿಕೆ ಮೈ ಮಹಾತ್ಮೆಯ ಒಂದು ಕಥಾ ಸಾರಾಂಶದಿಂದ ನಮ್ಮ ದಸರಾ ಟ್ಯಾಬ್ಲೋವನ್ನು ರೆಡಿ ಮಾಡ್ತಾ ಇದ್ದೀವಿ. ಈ ವರ್ಷ ನಮ್ಮ ದಸರಾದ ಖರ್ಚು ವೆಚ್ಚಗಳು ಅಂದಾಜು ಒಂದು ಇಪ್ಪತ್ತೇಳು ಲಕ್ಷ ಖರ್ಚು ವೆಚ್ಚಗಳಿದೆ. ಅದರಲ್ಲಿ ಎಲ್ಲ ನಮ್ಮ ನೂರ ಇಪ್ಪತ್ತು ಮೆಂಬರ್ಸ್ ನೂರ ಇಪ್ಪತ್ತು ಮೆಂಬರ್ಸ್ ಹಾಗೂ ಚಲನವಲನವನ್ನು ಆನಂದ್ ಆರ್ಟ್ಸ್ ಹಾಗೂ ಶಿವು ಈವೆಂಟ್ ಮ್ಯಾನೇಜ್ಮೆಂಟ್ ಅನ್ನೋರು ಸ್ಟುಡಿಯೋ ಸೆಟ್ಟಿಂಗ್ಸ್ ಇದೆಲ್ಲ ತಯಾರಿ ಮಾಡ್ತಾ ಇದ್ದಾರೆ. ಹಾಗೆ ಫ್ಯಾಬ್ ದಿನೇಶ್ ನಾಯರ್ ಅನ್ನೋರು ನಮ್ಮ ಮೂಮೆಂಟ್ಸ್ ಸೆಟ್ಟಿಂಗ್ಸ್ ಎಲ್ಲ ದಿನೇಶ್ ನಾಯರ್ ಅನ್ನೋರು ಮಾಡ್ತಾ ಇದ್ದಾರೆ. ಮತ್ತು ಪ್ಲ್ಯಾಟ್ಫಾರ್ಮ್ ಸೆಟ್ಟಿಂಗ್ಸ್ ಇದೆಲ್ಲ ನಮ್ಮ ಸಮಿತಿಯ ಸದಸ್ಯರುಗಳೇ ಎಲ್ಲರೂ ಎಲ್ಲರೂ ಇದು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಈ ಸಲ ಅತ್ಯುತ್ತಮ ನಾವು ಪ್ರೈ ನಾವು ಈ ವರ್ಷ ಪ್ರೈಸಿಗೆ ಭಾಗವಹಿಸ್ತಾ ಇದ್ದೇವೆ. ಈ ವರ್ಷ ಒಳ್ಳೆಯ ಪೈಪೋಟಿಗೆ ಹೋಗ್ತೇವೆ ಅಂತ ನಾವು ಹೇಳ್ತಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ದೇವಾಲಯದ ಗೌರವಾಧ್ಯಕ್ಷ ಜೇಮ್ಸ್, ಗೌರವ ಸಲಹೆಗಾರ ಉದಯಕುಮಾರ್ ಹಾಜರಿದ್ದರು.